ಹಾಯ್ ಹಾಯ್ ಫ್ರೆಂಡ್ಸ್, ಹಾಯ್. ಎಲ್ಲರೂ ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಅನ್ಕೊತೀನಿ. ಎಲ್ಲರೂ ಚೆನ್ನಾಗಿರಿ, ಯಾವಾಗಲೂ ಖುಷಿಯಾಗಿರಿ. ಅನ್ನೋರೆಲ್ಲ ಯಾರು ನಮ್ಗೆ ಅನ್ನ ಕೊಡಲ್ಲ, ಬೈಯೋರೆಲ್ಲ ಯಾರು ನಮಗೆ ಬಟ್ಟೆ ಕೊಡಲ್ಲ. ನಮ್ಮನ್ನ ನಮ್ಮ ಬಟ್ಟೆ ನಾವೇ ದುಡಿಬೇಕು, ನಾವೇ ತಿನ್ನಬೇಕು ಅನ್ನೋದು ಅವ್ರೇನಾದರೂ ಸರಿ ಇದ್ದರೆ ಅದು ನನಗೆ ದೇವ್ರ ಶಿಕ್ಷೆ ಕೊಡ್ತಾನೆ. ಇಲ್ಲ ಸುಮ್ಮನೆ ಅಂತಾರೆ ಅಂದರೆ ಅವರು ಹಾಳಾಗೋಯ್ತಾರೆ, ದೇವ್ರು ಇರೋದೇ ನಿಜ. ಆದರೆ ವಿಷಯ ಏನಪ್ಪ ಅಂದರೆ, ಯಾರಿಗೆಲ್ಲ ಅಡುಗೆ ಮಾಡೋದಿಷ್ಟ, ಯಾರೆಲ್ಲ ಅಡುಗೆ ಮಾಡ್ತೀರಾ, ಯಾರೆಲ್ಲ ನಾನು ಚೆನ್ನಾಗಿ ಮಾಡ್ತೀನಿ ಅಂತೀರಾ, ಬೆಳಗ್ಗೆ ಎದ್ದರೆ ಅಡುಗೆ ಮನೇಲೇ ಇರ್ತೀರಾ. ಏಕೆಂದರೆ ಮನೆಗಳಲ್ಲಿ ಮೇನ್ ಪಾಯಿಂಟು ಅಡುಗೆ ಮನೆ. ಬೆಳಗ್ಗೆಯಿಂದ ಸಂಜೆವರೆಗೂ ಮನುಷ್ಯ ಕಷ್ಟಪಡೋದೆ ಊಟಕ್ಕೋಸ್ಕರ. ವಿಷಯ ಏನಂದರೆ, ಇವತ್ತಿನ ದಿವಸ ಎಲ್ಲ ಕೆಮಿಕಲ್ಲೇ, ಆಲ್ಮೋಸ್ಟ್ ಎಲ್ಲ ಕೆಮಿಕಲ್ಲೇ, ಎಲ್ಲ ಸೇವ್ ಮಾಡಿ ಜನಕ್ಕೆ ತಪ್ಪಿಸ್ತಾರೆ. ಉದಾಹರಣೆ ಇಲ್ಲಿದೆ ನೋಡಿ, ತೋರಿಸ್ತೀನಿ. ನೋಡ್ಬಿಟ್ರೆ ನಿಜವಾಗ್ಲೂ ನೀವು ನಂಬಲ್ಲ, ನಿಜ ನಂಬಲ್ಲ ನೀವು. ಸಾಕ್ಷಿ ಸಮೇತ ತೋರಿಸ್ತಾ ಇದ್ದೀನಿ, ನಿಮಗೆ ತೋರಿಸ್ಬೇಕು ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ಜೀವನ ಹೆಂಗೆ ಮಾಡಬೇಕು ನೀವೇ ತಿಳ್ಕೋಬೇಕು. ತೋರಿಸ್ಲಾ ಏನು ಅಂತ ನೋಡಿ. ಈ ಜನ ದುಡ್ಡುಗೋಸ್ಕರ ಜನಗಳ ಪ್ರಾಣದ ಜೊತೆನೇ ಆಟ ಆಡ್ತಿದ್ದಾರೆ. ಅವರು ಸಾಯ್ತಾರೆ ಅನ್ನೋದು ನೆನಪು ಪರಿಜ್ಞಾನನೇ ಇಲ್ಲ. ಬನ್ನಿ ನೋಡಿ, ನೋಡಿ ಕಾಣಿಸ್ತೈತಾ? ಇದೆಲ್ಲ ಇವಾಗ ಡ್ರೈ ಆಗಿದೆ. ವಿಡಿಯೋ ಮಾಡೋದು ಇದ್ರಕ್ಕೋಸ್ಕರ. ನೀವು ನೋಡಿದರೆ ಏನಂತಿದ್ರು ಫುಲ್ಲು ನಾನು ಇಲ್ಲಿ ತೆಗೆದು ಹಾಕಿದ್ದೀನಿ ನೋಡಿ, ಇಲ್ಲಿ ನೋಡಿ ಕಾಣಿಸ್ತೈತಾ? ಎಲ್ಲ ತೆಗ್ದಿದ್ದೀನಿ. ಇದೆಲ್ಲ ಕೆಮಿಕಲ್ಲು, ಇದೆಲ್ಲ ಕ್ಯಾನ್ಸರ್ದು. ಇಲ್ಲಿ ನೋಡಿ ಹೆಂಗೆ ಬಿಟ್ಟಿದೆ. ದಯವಿಟ್ಟು ಯಾರು ಏನೇ ಅಡುಗೆ ಮಾಡಿ ತೊಳಿದಲೆ ಮಾತ್ರ ಮಾಡಬೇಡಿ. ನನಗೆ ತಿಳಿದಿದ್ದನ್ನ ತಿಳಿಸ್ತಾ ಇದ್ದೀನಿ, ನೀವೇನಾದರೂ ಅಂದ್ಕೊಳ್ಳಿ. ನೋಡಿ, ಇದು ಕಾಳು, ತೊಗರಿಬೇಳೆ ಕಾಳಲ್ಲಿ ಈ ಥರ ಆಗಿದೆ ತೊಳಿದಲೆ ಹಾಕಿದ್ದಕ್ಕೆ. ನಾನು ಟ್ರೈ ಮಾಡೋಂತ ಹಾಕಿದ್ದಷ್ಟೇ, ನೀವೊಂದ್ಸಲ ಟ್ರೈ ಮಾಡಿ, ಬೇಕಾದರೆ ಟ್ರೈ ಮಾಡಿ ನೋಡಿ. ಇಲ್ಲಿ ನೋಡಿ, ಎಲ್ಲ ಬಿಟ್ಕೊಬಿಟ್ಟಿದೆ, ಸುತ್ತಲೂ ಬಿಟ್ಕೊಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ದಯವಿಟ್ಟು ಏನೇ ತಂದರೂ ತೊಳೆದಲೆ ಮಾತ್ರ ತಿನ್ನಬೇಡಿ. ಈ ಕಡೆ ಇನ್ನೂ ಇದೆ, ಆಗ್ತಾ ಇಲ್ಲ ನನಗೆ ವಿಡಿಯೋ ಮಾಡೋಕ್ಕೆ, ಕೈಗೆ ಹಬೆ ಹೊಡಿತಾ ಇದೆ. ಇಲ್ಲಿ ನೋಡಿ, ಕಾಣಿಸುತ್ತಾ ನೋಡಿ. ಇವಾಗ ಇದನ್ನು ತಿಂದರೆ ಮನುಷ್ಯ ಬದುಕ್ತಾನಾ ಇವತ್ತಿನ ದಿವಸದಲ್ಲಿ? ಹುಷಾರು ಫ್ರೆಂಡ್ಸ್, ಏನೇ ತಂದರೂ ಉಪ್ಪಾಕಿ ನೆನೆ ಹಾಕಿ ನೀಟಾಗಿ ತೊಳೆದು ತಿನ್ನಿ. ಇಂಥ ಕಾಲ ಬಂದಿದೆ.